ಫ್ರೆಂಡ್ಸ್, ನಮಸ್ತೆ ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ಇವತ್ತಿನ Karnataka ಗುಡ್ ನ್ಯೂಸ್. ಶುಂಠಿ ಮಾರ್ಕೆಟ್ ಬೆಲೆ ಎಷ್ಟೈತಿ ಇವತ್ತು? ಬೆಳಗಿನ ಶುಭೋದಯ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋ ಪೂರ್ತಿ ನೋಡಿ. Yeshwantpur APMC ಮಾರುಕಟ್ಟೆಯಲ್ಲಿ ನೋಡೋದಾದರೆ ಜಿಂಜರ್ ಕಾ ರೇಟ್ 2300 ರೂಪಾಯಿ 60 ಕೆಜಿ. ಗರಿಷ್ಠ ಕನಿಷ್ಠ ನೋಡೋದಾದರೆ 3500, 550 ರೂಪಾಯಿ ತನಕ ಇವತ್ತು ಟಾಪ್ ರೇಟ್ ಆಗಿದೆ. ಮಧ್ಯಮ ನೋಡೋದಾದರೆ 2560, 3000, 3100 ಈ ರೀತಿ ಮಧ್ಯಮ ಬೆಲೆಯಾಗಿದೆ ಇವತ್ತಿನ ಜಿಂಜರ್ ಕಾ ರೇಟ್, ಶುಂಠಿ ಮಾರುಕಟ್ಟೆ ಬೆಲೆ. ಮತ್ತು ಪ್ರತಿ ಕ್ವಿಂಟಲ್ಗೆ ನೋಡೋದಾದರೆ 3800 ರೂಪಾಯಿಗೆ ಒಂದು ಕ್ವಿಂಟಲು. ಏನಪ್ಪ 3800 ರೂಪಾಯಿ ಅಂತ ನೀವು ಅಂದರೆ, ಚಿಕ್ಕ ಚಿಕ್ಕದು ತುಂಡು ಇದ್ದಿದ್ದು ಅದನ್ನು ರೇಟು ಸಪ್ರೇಟು. ಮತ್ತು ಗರಿಷ್ಠ ಕನಿಷ್ಠ ನೋಡೋದಾದರೆ 4600 ರೂಪಾಯಿಂದ 6100, 6200, 250 ರೂಪಾಯಿ ತನಕನೂ ಇವತ್ತು ರೇಟು ಟಾಪ್ ರೇಟ್ ಆಗಿದೆ ಶುಂಠಿ ಮಾರುಕಟ್ಟೆ ಬೆಲೆ ಇವತ್ತಿನ Yeshwantpur ಮಾರುಕಟ್ಟೆಯಲ್ಲಿ. ಮಧ್ಯಮ ನೋಡೋದಾದರೆ 4850, 5000, 5370, 5800 ಈ ರೀತಿಯಾಗಿದೆ. ಮತ್ತು ಶಿವಮೊಗ್ಗದಲ್ಲಿ ನೋಡೋದಾದರೆ ಗರಿಷ್ಠ ಕನಿಷ್ಠ ನೋಡೋದಾದರೆ ಒಂದು ಕ್ವಿಂಟಲ್ಗೆ 4500 ರೂಪಾಯಿಂದ 5600 ರೂಪಾಯಿ ತನಕ ಟಾಪ್ ರೇಟ್ ಆಗಿದೆ. ಮತ್ತು ರೆಗೋಡಿ ಮತ್ತು ಹಿಮಾಚಲ Ginger rate ನೋಡೋದಾದರೆ 5350 ರೂಪಾಯಿಗೆ ಹಿಮಾಚಲ ಜಿಂಜರ್ ರೇಟು ಮತ್ತು ರೆಗೋಡಿ ಜಿಂಜರ್ ರೇಟು 5600 ರೂಪಾಯಿ ಈ ರೀತಿಯಾಗಿದೆ. ಮತ್ತು ಹೊಸ ಶುಂಠಿ ನೋಡೋದಾದರೆ ಇವತ್ತಿನ ಬೆಂಗಳೂರಲ್ಲಿ ಯಾವ ಯಾವ ಜಿಲ್ಲೆಯಲ್ಲಿ ನೋಡೋದಾದರೆ 1900, 2300 ರೂಪಾಯಿ ತನಕ ಇವತ್ತು ಇದೆ. ಮತ್ತು ಮೈಸೂರು ಬಂಡೆಪಾಳ್ಯಲ್ಲಿ ನೋಡೋದಾದರೆ 4800 ರೂಪಾಯಿ, 5400 ರೂಪಾಯಿ ತನಕ ಇವತ್ತು ಟಾಪ್ ರೇಟ್ ಆಗಿದೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, bye.